ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಬಂದಿರೋದು ಆ ದಾವಣಗೆರೆ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಬಾಗಳಿ ಎಂಬ ಗ್ರಾಮದಲ್ಲಿ ಶ್ರೀ ಆ, kalleswara swamy ದೇವಾಲಯ ಇದೆ. ಪುರಾತನ ಕಾಲದ ದೇವಾಲಯ. ಈ ನೋಡ್ಲಿಕ್ಕೆ ಒಂದು ಕಣ್ ಸಾಲದಂತಾನು ಹೇಳ್ಬೋದು. ಆ, ಅದೇ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವಿನಂತಿ ಇದೆ ಸ್ನೇಹಿತರೆ, ಏನ್ ಗೊತ್ತಾ, ಹೊಸ ಹೊಸ ಕಲಾವಿದರಿಗೆ ಪ್ರೋತ್ಸಾಹ ಕೊಡಿ. ಅವರಲ್ಲಿ ಒಂದು ಪ್ರತಿಭೆ ಇರುತ್ತೆ, ಆ ಪ್ರತಿಭೆ ಗುರ್ಸಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಹಾಗೇನೆ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಶ್ರೀ ಶ್ರೀ kalleswara swamy ದೇವಾಲಯ ಬಾಗಳಿ. ಬಾಗಳಿ ಎಂದು ಶಾಸನದಲ್ಲಿ ಕರೆಯಲ್ಪಡುವ ಬಾಗಳಿಯು ಮಧ್ಯ ಐತಿಹಾಸಿಕ ಒಂದು ಯುಗದ ಪ್ರಮುಖ ಅಗ್ರಹಾರವಾಗಿದ್ದು ಕಲ್ಯಾಣ ಚಾಲುಕ್ಯರ ಕಾಲದ ಮಹತ್ವಪೂರ್ವ ಕೇಂದ್ರ ಸ್ಥಳವಾಗಿತ್ತು. ಅದ ನಂತರ ಇದು ಹೊಯ್ಸಳ ಮತ್ತು ವಿಜಯನಗರ ರಾಜರ ಆಡಳಿತಕ್ಕೆ ಒಳಪಟ್ಟಿತು. ಸ್ನೇಹಿತರೆ ನೋಡಿ, ಶಾಸನದಲ್ಲಿ ಕಲೇದೇವ ಎಂದು ಕರೆಯಲ್ಪಡುವ ಈ kalleswara swamy ದೇವಾಲಯ ದೇವಾಲಯವನ್ನು ಆ ಕಲ್ಯಾಣಿ ಚಾಲುಕ್ಯರ ದೊರೆ ಆಗಿನ ಕಾಲದಲ್ಲಿ ಕ್ರಿಸ್ತಶಕ ಒಂಬೈನೂರ ಎಂಬತ್ತೇಳರಲ್ಲಿ ದಿಗ್ಗುಮಾನದಿಂದ ನಿರ್ಮಿಸಲಾಯಿತಂತೆ ಸ್ನೇಹಿತರೆ. ಪೂರ್ವ ಮತ್ತು ಪಶ್ಚಿಮಕ್ಕೆ ಪ್ರವೇಶವುಳ್ಳ ಮಹಾಮಂಟಪವಿದೆ. ಮಂಟಪದಲ್ಲಿ ಅಲಂಕೃತ ನಾಲ್ಕು ಸ್ತಂಭಗಳು ಮತ್ತು ಅಲಂಕೃತ ಭುವನೇಶ್ವರಿ ಒಳಗೊಂಡ ಸಭಾ ಮಂಟಪವಿದ್ದು ಇದರ ಪೂರ್ವಕ್ಕೆ ಸೂರ್ಯನಿಗೆ ಪ್ರತ್ಯೇಕ ಮಂಟಪವನ್ನು ನಿರ್ಮಿಸಲಾಗಿದೆ. ಬನ್ನಿ ಸ್ನೇಹಿತರೆ, ಒಳಗೋಗಿ ದರ್ಶನ ಮುಗಿಸ್ಕೊಂಬರೋಣ. ಬನ್ನಿ ಒಳಗೆ ಹೋಗೋಣ ಹಾಗಾದ್ರೆ. ಓಂ ನಮಃ ಶಿವಾಯ. ಈ ದೇಗುಲದ ಆವರಣದಲ್ಲಿ ಎಂಟು ಉಪ ದೇವಾಲಯಗಳಿದ್ದು ಇವುಗಳಲ್ಲಿ ಕಲ್ಯಾಣ ಚಾಲುಕ್ಯರ ಕಾಲದ ಮೂರ್ತಿಗಳಾದ ಶಿವ, ಉಮಾಮಹೇಶ್ವರಿ, ಗಣೇಶ, ಕಾರ್ತಿಕೇಯ, ಸೂರ್ಯ, ಅನಂತಶಯನ, ವಿಷ್ಣು, ಸರಸ್ವತಿ ಮತ್ತು ಮಹಿಷಮರ್ದಿನಿ ವಿಗ್ರಹಗಳನ್ನು ಒಳಗೊಂಡಿದೆ. ಈ ಎಂಟು ವಿಗ್ರಹಗಳು ಆಗಿನ ಕಾಲದಲ್ಲಿ ಇರ್ತಕ್ಕಂಥ ವಿಗ್ರಹಗಳು ಸ್ನೇಹಿತರೆ. ನೋಡಿ, ವಾವ್, ಸೂಪರ್. ಬರ್ರಿ ಸ್ನೇಹಿತರೆ, ಇನ್ನೊಂದ್ ಜಾಗ ಕರ್ಕೊಂಡು ಹೋಗ್ತೀನಿ ನಿಮ್ಗೆ. ಅಲ್ಲಿ ನಿಮ್ಗೆ ಯಾವ ತರ ಇದೆ ಅಂತ ತೋರಿಸ್ತೀನಿ ಅಂತ ಹೇಳ್ತಾ ಬನ್ನಿ ನೋಡ್ಕೊಂಬರೋಣ ಇನ್ನೊಂದು ಜಾಗಕ್ಕೆ ಹೋಗಿ.
ಸ್ನೇಹಿತರೆ, ನಾನು ಇವಾಗ ತೋರಿಸ್ತಾ ಇರೋದು ಪುರಾತತ್ವ ವಸ್ತು ಸಂಗ್ರಹಾಲಯ ಸ್ನೇಹಿತರೆ. ಇಲ್ಲಿ ನೋಡ್ಲಿಕ್ಕೆ ನಮಗೆ ಪುರಾತನ ಕಾಲದ ವಿಗ್ರಹಗಳು ನೋಡ್ಲಿಕ್ಕೆ ಸಿಗುತ್ತೆ ಸ್ನೇಹಿತರೆ. ನೋಡಿ, ಆಗಿನ ಕಾಲದ ವಿಗ್ರಹಗಳು ಇವೆಲ್ಲ ನೋಡ್ತಾ ಇರೋದು ನೀವು. ನೋಡಿ ಎಷ್ಟು ಅದ್ಭುತ. ಆ ಪ್ರತಿಯೊಂದೂನು ವಿಗ್ರಹಗಳ ಕೆಳಗಡೆ ಅವು ಅವುಗಳ ಅವುಗಳ ಹೆಸರುಗಳಿದೆ ಸ್ನೇಹಿತರೆ. ಆ ನಾನು ಹೇಳ್ತಾ ಹೋದ್ರೆ ನಿಮ್ಗೆ ಅರ್ಥ ಆಗಲ್ಲ, ನೀವು ನೋಡ್ಲಿಕ್ಕೆ ಕಣ್ ಸಾಲದು. ನೀವು ಬನ್ನಿ, ದಯವಿಟ್ಟು ಪ್ಲೀಸ್ ವಿಸಿಟ್ ಕೊಡಿ ಈ ಪ್ಲೇಸ್ಗೆ. ಆಗಿನ ಕಾಲದಲ್ಲಿ ಕೆತ್ತನೆ ಶಿಲ್ಪಿಗಳು ಯಾವ ತರ ಕೆತ್ತನೆ ಮಾಡಿದ್ರೆ ಅಂದ್ರೆ ಅವ್ರಿಗೊಂದು ದೊಡ್ಡ ಸೆಲ್ಯೂಟ್. ಇವು ಶಾಸನಗಳು ಸ್ನೇಹಿತರೆ, ಈಗ ನೋಡ್ತಾ ಇರೋದು ನೀವು ನೋಡಿ. ವಾವ್. ಸ್ನೇಹಿತರೆ, ಇವಾಗ ನೀವು ಎಷ್ಟೊತ್ತೇನ್ ನೋಡಿದ್ರಲ್ಲ ಅದು ಬಂದ್ಬಿಟ್ಟು ಶಾಸನಗಳು. ಇವಾಗ ನೋಡ್ತಿರೋದು ಬಂದ್ಬಿಟ್ಟು ಮೂರ್ತಿ ಶಿಲ್ಪಗಳು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ, ಅದ್ಭುತ ಸ್ನೇಹಿತರೆ, ಅದ್ಭುತ. ಹಾಗೇನೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮುಕ್ತಾಯಗೊಳಿಸ್ತಾ ಇದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.